ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ವಿಶ್ವ ಕಲ್ಯಾಣ ಮಿಷನ್ ಮತ್ತು ಬಸವಧರ್ಮ ಪೀಠ ಈ ಎರಡು ವಿಶ್ವಸ್ತ ಸಂಸ್ಥೆಗಳ ಆಶ್ರಯದಲ್ಲಿ ನಾಡಮಾತೆಗೆ ನುಡಿ ನಮನ ಎನ್ನುವಂತಹ ದೇಶಭಕ್ತಿ ಗೀತೆಗಳ ಧ್ವನಿ ಸುರುಳಿಯನ್ನು ಸಮರ್ಪಿಸ್ತಾ ಇದ್ದೇವೆ. ಈ ಧ್ವನಿ ಸುರುಳಿಯಲ್ಲಿ ನಮ್ಮ ಭಾರತ ದೇಶ, ಕರ್ನಾಟಕ ಮಾತ್ರವಲ್ಲ, ಪರಮಾತ್ಮನಿಗೆ ಸಂಬಂಧಪಟ್ಟಂತಹ ಸ್ತೋತ್ರ ಗೀತೆಗಳು ಕೂಡ ಇವೆ. ಇವು ಶಾಲಾ ಪ್ರಾರ್ಥನೆಯಲ್ಲಿ ಸಮೂಹ ಗೀತೆಗಳಾಗಿ ಹಾಡಲಿಕ್ಕೆ ಕೂಡ ಬಹಳಷ್ಟು ಅನುಕೂಲಕರವಾಗಿವೆ. ಮೊದಲನೆಯದು ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು. ಕನ್ನಡ ಭಾಷೆ ನಮ್ಮ ಕರ್ನಾಟಕದ ಪ್ರಾದೇಶಿಕ ಭಾಷೆ. ಕನ್ನಡ ಸಾಹಿತ್ಯಕ್ಕೆ ಇತ್ತೀಚೆಗೆ ಶಾಸ್ತ್ರೀಯ ಭಾಷೆಯ ಒಂದು ಸ್ಥಾನಮಾನ ಸಿಕ್ಕಿರುವಂಥದ್ದು ನಮಗೆ ಅತ್ಯಂತ ಹೆಮ್ಮೆಯ ಸಂಗತಿ. ಇಂತಹ ಸ್ಥಾನಮಾನ ದೊರಕಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಕನ್ನಡ ಸಾಹಿತ್ಯ ಬಹಳ ಸಂಪದ್ಭರಿತವಾಗಿದೆ. ಅದಕ್ಕಾಗಿ ನಾವು ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ಬೇಕು. ಇದು ಸುಂದರವಾದ ಒಂದು ಭಾಷೆ, ನೋಡಲಿಕ್ಕಾಗಲಿ ಅಥವಾ ಕೇಳಲಿಕ್ಕಾಗಲಿ ಬಹಳ ಮಧುರವಾಗಿ ಇರುವಂತಹ ಒಂದು ಭಾಷೆ. ಇದನ್ನು ಈ ಗೀತೆಯಲ್ಲಿ ಹೇಳಲಾಗಿದೆ.
ॐ श्री गुरु बसवलिङ्गाय नमः। ॐ श्री गुरु बसवलिङ्गाय नमः। ॐ श्री गुरु बसवलिङ्गाय नमः।
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ವಾಣಿಯ ಡಿಂಡಿಮ ಬಾರಿಸಿ ಕನ್ನಡ ಧ್ವಜವನ್ನು ಹಾರಿಪೆನು.
ಕನ್ನಡ ವಾಣಿಯ ಡಿಂಡಿಮ ಬಾರಿಸಿ ಕನ್ನಡ ಧ್ವಜವನ್ನು ಹಾರಿಪೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು, ಕನ್ನಡ ತಾಯಿಗೆ ನಮಿಸುವೆನು.
ವಾಣಿಯ ವೀಣೆಯ ಮಿದು ಝೇಂಕಾರವು, ಕೋಕಿಲೆ ಕಂಠದ ಗಾನದ ಹೊನಲು.
ವಾಣಿಯ ವೀಣೆಯ ಮಿದು ಝೇಂಕಾರವು, ಕೋಕಿಲೆ ಕಂಠದ ಗಾನದ ಹೊನಲು.
ಕಂಚಿನ ಗಂಟೆಯ ಇಂಪಿನ ನಾದವು, ಕನ್ನಡದಿಂಚರ ಇಂತಿಹುದಂತೆ.
ಕಂಚಿನ ಗಂಟೆಯ ಇಂಪಿನ ನಾದವು, ಕನ್ನಡದಿಂಚರ ಇಂತಿಹುದಂತೆ.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು, ಕನ್ನಡ ತಾಯಿಗೆ ನಮಿಸುವೆನು.
ಬಸವಾಲ್ಲಮರು ಉದಿಸಿದ ನಾಡು, ಪಂಪರನ್ನರ ನೆಚ್ಚಿನ ಬೀಡು.
ಬಸವ ಅಲ್ಲಮರು ಉದಿಸಿದ ನಾಡು, ಪಂಪರನ್ನರ ನೆಚ್ಚಿನ ಬೀಡು.
ಸಾಹಿತ್ಯ ಸೌರಭ ಚಂದನ ಕಾಡು, ಕನ್ನಡ ವಾಣಿಯ ಜೇಂಗೂಡು.
ಸಾಹಿತ್ಯ ಸೌರಭ ಚಂದನ ಕಾಡು, ಕನ್ನಡ ವಾಣಿಯ ಜೇಂಗೂಡು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು, ಕನ್ನಡ ತಾಯಿಗೆ ನಮಿಸುವೆನು.
ಸಂಸ್ಕೃತಿ ಸೌರಭ ಮೆರೆಯುವ ನೆಲವು, ಸರ್ವಧರ್ಮಕ್ಕೆ ನಂದನವನವು.
ಸಂಸ್ಕೃತಿ ಸೌರಭ ಮೆರೆಯುವ ನೆಲವು, ಸರ್ವಧರ್ಮಕ್ಕೆ ನಂದನವನವು.
ಶಾಂತಿ ಪ್ರೀತಿಯ ಸುಂದರ ಸಂಗಮ, ಸಮರಸ ಸಾರುವ ಕೂಡಲ ಸಂಗಮ.
ಶಾಂತಿ ಪ್ರೀತಿಯ ಸುಂದರ ಸಂಗಮ, ಸಮರಸ ಸಾರುವ ಕೂಡಲ ಸಂಗಮ.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು, ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲವೇ ತಾಯಿಯ ಮಡಿಲು, ಕನ್ನಡ ನುಡಿಯೇ ಪೋಷಿಪ ಹಾಲು.
ಕನ್ನಡ ನೆಲವೇ ತಾಯಿಯ ಮಡಿಲು, ಕನ್ನಡ ನುಡಿಯೇ ಪೋಷಿಪ ಹಾಲು.
ಕನ್ನಡದೇಳ್ಗೆಗೆ ಎನ್ನಯ ಹರಣ, ಹಿಡಿದು ನುಡಿಯುವೆ ದೇವನ ಚರಣ.
ಕನ್ನಡದೇಳ್ಗೆಗೆ ಎನ್ನಯ ಹರಣ, ಹಿಡಿದು ನುಡಿಯುವೆ ದೇವನ ಚರಣ.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ವಾಣಿಯ ಡಿಂಡಿಮ ಬಾರಿಸಿ ಕನ್ನಡ ಧ್ವಜವನ್ನು ಹಾರಿಪೆನು.
ಕನ್ನಡ ವಾಣಿಯ ಡಿಂಡಿಮ ಬಾರಿಸಿ ಕನ್ನಡ ಧ್ವಜವನ್ನು ಹಾರಿಪೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು.
ಕನ್ನಡ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡ ತಾಯಿಗೆ ನಮಿಸುವೆನು, ಕನ್ನಡ ತಾಯಿಗೆ ನಮಿಸುವೆನು.